ಇನ್ನು 28ನೇ ತಾರೀಕು ಗ್ರಾಮ ಪಂಚಾಯಿತಿಯ ಕಟ್ಟಡಗಳಿಗೆ 28ನೇ ತಾರೀಕು ಲಾಸ್ಟ್. ಅಲ್ಲಿಯವರೆಗೆ ನೀವು ನಿಮ್ಮ ಏನು ಅಂಗಡಿ ಕೋಣೆ ಉಂಟು ಅದನ್ನು ತೆರವುಗೊಳಿಸಿ 29ಕ್ಕೆ ನಿಮ್ಮ ಲೆಕ್ಕಾಚಾರವನ್ನು ಚುಕ್ತಗೊಳಿಸಬೇಕು. 30ರಿಂದ ನಾವು ಈ ಕಟ್ಟಡಗಳನ್ನು ತೆರವುಗೊಳಿಸುವ ಕೆಲಸ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಹೆದ್ದಾರಿ ಪ್ರಾಧಿಕಾರದವರು ಕೂಡ ಯಾವಾಗ ಪಂಚಾಯತ್ನವರ ಕಾಮಗಾರಿ ಪ್ರಾರಂಭ ಮಾಡ್ತಾರೆ, ಅದರ ನಂತರ ನಾವು ಕೂಡ ಅದರ ಜೊತೆಗೇನೆ ನಾವು ಕೂಡ ಕಟ್ಟಡಗಳನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡ್ತೇವೆ, ನಮ್ಮ ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನೊಂದು ಈ ತಿಂಗಳ ಕೊನೆಯವರೆಗೆ ಇಲ್ಲಿ ನಾವು ಇರ್ಬೋದು ಅಂತ ಅನ್ನಿಸ್ತದೆ. ಮುಂದೆ ನೋಡಬೇಕು.
ಅಲ್ಲ, ನಾವೀಗ ಕೂತಿರುವ ಈ ಜಾಗ ಒಂದು ವಾರದ ನಂತರ ಇರೋದೇ ಇಲ್ಲ.
ಇರೋದಿಲ್ಲ.
ಇದು ವಾಹನಗಳು ಓಡಾಡುವ ರಸ್ತೆಯಾಗಿ ಇದು ಬದಲಾಗುತ್ತೆ ಅಲ್ವಾ ಸರ್?
ಹೌದು.
ಸರ್, ನನಗೆ ಒಂದು ಆಶ್ಚರ್ಯ, ಹಿಂದೊಮ್ಮೆ ನಿಮ್ಮ ಹತ್ರ ಅಜಯ್ರ ಜೊತೆಗೆ ಬಂದಾಗ ಒಂದು ಮಾತನಾಡಿದಾಗ, ಸೊ ಇಷ್ಟು ನೋಡಿ, ಇದು ಹಿರಿಯಡ್ಕದ ಹೃದಯ ಭಾಗದಲ್ಲಿರುವಂತಹ ಕಟ್ಟಡ, ಮತ್ತೆ ಈ ಮೇಲ್ಮಹಡಿಯ ಅರ್ಧದಷ್ಟು ನಿಮ್ಮ ಸ್ಟುಡಿಯೋನೇ ಇದೆ. ಈ ಸ್ಟುಡಿಯೋದ ಬಾಡಿಗೆ ಎಷ್ಟು ಅಂತ ಕೇಳಿದಾಗ ನನಗೆ ಆಶ್ಚರ್ಯವೂ ರೋಮಾಂಚನವೂ ಆಗಿತ್ತು. ಕೇವಲ 550 ರೂಪಾಯಿ. ಸರ್, ಈಗಿನ ಕಾಲಕ್ಕೂ ಕೂಡ ಕೇವಲ 550 ರೂಪಾಯಿಗೆ ಒಂದು ಬಾಡಿಗೆ ಕೊಡೋರು ಇದ್ದಾರಾ ಎನ್ನುವಂಥ ಆಲೋಚನೆ ಬರ್ತಾ ಇರಲಿಲ್ಲ ಸರ್. ಸರ್, ಇದು ಯಾರ ಕಟ್ಟಡ ಸರ್? ಅಷ್ಟು ಕಮ್ಮಿಗೆ ಕೊಡುವಂತಹ ಉದಾರತೆ ಆದರೂ ಕೂಡ ಹೇಗೆ ಸರ್?
ಇದು ಹೆಗ್ಡೆ ಬಿಲ್ಡಿಂಗ್ ಅಂತೇಳಿ, ರತ್ನಾಕರ್ ಹೆಗ್ಡೆ ಅವರು ಅಂತೇಳಿ ಇಲ್ಲಿ ಇದ್ದರು ಅವರು, ಅವರ ಕಟ್ಟಡ ಇದು. ಅವರು ಇಲ್ಲ ಈಗ, ಅವರ ಮಕ್ಕಳು ಇದನ್ನು ನೋಡ್ತಿದ್ದಾರೆ. ಅವರು ಇಲ್ಲಿಗೆ ಬರುವುದೇ ಇಲ್ಲ. ಬಾಡಿಗೆ ತಗೊಳ್ಳಿಕ್ಕೆ ಅಂತೇಳಿ ಅವರು ಒಂದು ಜನ ನೇಮಿಸಿದ್ದಾರೆ, ಸಂತೋಷ ಅಂತೇಳಿ ಅವರು ಬರ್ತಾರೆ, ಬಿಟ್ಟರೆ ಅವರು ಈ ಕಡೆಗೆ ಗಮನವೇ ಕೊಡೋದಿಲ್ಲ. ಮತ್ತೆ ವರ್ಷ ವರ್ಷ ನಿಮ್ಮ ಬಾಡಿಗೆಯನ್ನು ಜಾಸ್ತಿ ಮಾಡಬೇಕು, ಅದು ಬೇರೆ ಎಲ್ಲ ಕಟ್ಟಡದ ಇದೆಯಲ್ಲ, ಇಲ್ಲಿಗೆ ಅದು ಯಾವುದೂ ಇಲ್ಲ. ಅವರು ಬಂದರು, ನಾವು ಕೊಟ್ಟ ಬಾಡಿಗೆಯನ್ನು ಹಿಡ್ಕೊಂಡು ಹೋದ್ರು.
ಇಲ್ಲ.
ಅವರು ಒಂದು ದಿವಸವೂ ಹೇಳಿದ್ದಿಲ್ಲ ನಿಮಗೆ ಆ ದನಿಗಳು ಜಾಸ್ತಿ ಮಾಡ್ಲಿಕ್ಕೆ ಹೇಳಿದ್ದಾರೆ, ನಾವು ಜಾಸ್ತಿ ಮಾಡ್ತೇವೆ ಅಂತ ಹೇಳಿ.
ಇಲ್ಲ.
ಮತ್ತೆ ದನಿಗಳಿಂದ ನಮ್ಗೆ ಇಷ್ಟವರೆಗೂ ಒಂದು ಫೋನ್ ಕಾಲ್ ಆಗಲಿ ನಿಮ್ಗೆ ಇದಾಗ ಯಾವುದೇ ಸಮಸ್ಯೆ ಇಲ್ಲ.
ಇಲ್ಲ.
ಅವರಿಗೆ ನಾವು ಕೊಟ್ಟ ಬಾಡಿಗೆ ಹಿಡ್ಕೊಂಡು ಹೋಗ್ತಾರೆ ಅಷ್ಟೇ.
ಸರ್, ನೀವು ಅಂದಾಜು ಎಷ್ಟು ಸಮಯ ಆಯಿತು ಇಲ್ಲಿಗೆ ನೀವು ಸ್ವಂತ ಸ್ಟುಡಿಯೋ ಇಲ್ಲಿ ಮಾಡಿ ಎಷ್ಟು ಸಮಯ ಆಯಿತು?
ನಾನು 5 ವರ್ಷ ಆಯ್ತು ಇಲ್ಲಿ.
5 ವರ್ಷ ಹಿಂದೆನೂ ಕೂಡ 550.
ಅದೇ ಬಾಡಿಗೆ 550 ಇದ್ದದ್ದು.
ಹಾ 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 ಹಾ
ಹಿಂದೆ ಕೂಡ 550 ಇದ್ದದ್ದು. ಅವರು ಕೂಡ ಅವರೊಂದು 10, ಒಂದು 20 ವರ್ಷ ಅವರು ಜಯಕರ ಸುಪುತ್ರ ಅಂತೇಳಿ ಅವ್ರು ಮಾಡ್ತಿದ್ರು.
ಹಾ
ಅವರು ಕೂಡ ಅಷ್ಟೇ, ಅದು ಜಾಸ್ತಿ ಮಾಡ್ಲಿಕ್ಕೆ ಅವರು ಬರಲಿಲ್ಲ, ಇವರು ಕೊಡಲಿಲ್ಲ.
ಇವರು ಕೂಡ ಇಲ್ಲ. ಹಾ ಹಾ ನಿಜಕ್ಕೂ ಈಗ ಅಪರೂಪ ಅಂದ್ರೆ ಅಪರೂಪ ಸರ್ ಅಲ್ವಾ?
ಹಾಗೆ
ಈ ರೀತಿ ಅದು ಕೂಡ ಮೇನ್ ರೋಡ್, ಈ ಕಡೆಯಿಂದ ರಾಷ್ಟ್ರೀಯ ಹೆದ್ದಾರಿ, ಅದು ರಾಜ್ಯ ಹೆದ್ದಾರಿ.
ಖಂಡಿತ ಖಂಡಿತ. ರಾಜ್ಯ ಹೆದ್ದಾರಿ ಜಂಕ್ಷನ್ ಅಲ್ಲಿ ಉಂಟು ಹಿರಿಯಡ್ಕ ಅಂತ ಹೇಳಿದ್ರೆ ಒಂದು ಜಂಕ್ಷನ್ ಅಲ್ಲಿ ಹಿರಿಯಡ್ಕ ಕುಶಾಲಗಿರಿ ಅಂತ ಹೇಳಿದ್ರೆ ಎಲ್ಲರಿಗೂ ಈಗ ಗೊತ್ತುಂಟು.
ಹಾ ಹೌದು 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 ಹೌದು.
ಸಾಧಾರಣ ಒಂದು 50 ವರ್ಷದಿಂದ ಇದು ಉಂಟಲ್ಲ.
ಹಾ, 50 ವರ್ಷದ ಹಿಂದಿನ ಕಟ್ಟಡ ಅಲ್ಲ ಸರ್?
ಹಾಗಾಗಿ ಈ ಕಟ್ಟಡ ಇದು ಕಟ್ಟಡಕ್ಕೆ ಒಂದು 100 ವರ್ಷ ಮೇಲೆ ಆಗಿರ್ಬೋದು.
ಹಾ, ಮೇಲಾಗಿತ್ತು. ಹಾ.